ಡಾನ್ಸ್ ಏನು ಕಿತ್ಕೊಂಡಾಕ್ ಆಗಲ್ಲ ಅವ್ರು ಡಾನ್ಸ್ ಗಾಡಿ ಮೇಲೆ ಕೀಳಕ್ ಬರ್ತಾವ್ರೆ ಕೀಳಬಹುದು ನಿಮ್ ಮನೆಯವ್ರು ಯಶಸ್ ಕೊಟ್ಟು ನಿಮ್ ಮನೆಯವ್ರು ಬಟ್ ಅವ್ರ ಕೆಲ್ಸನು ನೋಡ್ರು ಅವ್ರನ್ನ ಕಾಪಾಡ್ರು ಇವತ್ತೇ ಲಕ್ಷಾಂತರ ಗಾಡಿ ಹಾಕಿದ್ದಾರೆ ಡೈಲಿ ನಂಬರ್ ಒನ್ ಅಂದ್ರೆ ಅದೇ ಒಂದ್ ಹಬ್ಬ ಅಭಿಮಾನಿ ಅನ್ಸ್ಕೊಳಕ್ ಏನ್ ಆಗತ್ತೆ ಬೇಕಾದ್ರೆ ದರ್ಶನ್ ಇದೆ ಬೆಳ್ಳಿಗಿರೋದಲ್ಲ ಆಳಲ್ಲ ಉಮಾಪತಿ ಅವ್ರಿಗೆ ಇರೋದಲ್ಲ ಉಜಾ ಅಲ್ಲ ತಿಳ್ಕೊಬೇಕು ನಿಜ ಅಲ್ಲ ತಿಳ್ಕೊಬೇಕು ಆಯ್ತಾ ಅಭಿಮಾನಿ ಉಂಟಾ ಲಕ್ಷಾಂತ ಜನ ಗಾಡಿಗೆ ಹಾಕಿದ್ದಾರೆ ಇನ್ನೊಂದು ವಾರ ಹೊಳೆ ಕೋಟಿ ದಾಟುತ್ತೆ ದಶನ್ ನೋಡ್ರಾ ಇಲ್ಲಿಂದ ನಿಮ್ಗೆ ಸಿಗ್ತಾ ನಿಮ್ ಕೈ ನಿಮ್ಮ ಅಪ್ಪನ ಕೈಗ ಆಗಲ್ಲ ಆಂಜನೇಯ ಹೆಂಗೆ ರಾಮುನ್ ಇಟ್ಕೊಂಡಿರ್ತಾರೆ ಹಂಗೆ ನಾವು ದಶನ ಅಭಿಮಾನಿ ಇದೆ ಎದನ್ ಇಕ್ಕೊಂಡಿರ್ತೀವಿ ತನಿಖಾ ಅಧಿಕಾರಿಗಳ ನೀವು ಹಾ ನೀ ನ್ಯಾಯಾಧೀಶ ಆ ಪ್ರಶಾಂತ್ ಸಮಯ ಎಷ್ಟು ನಮಗೂ ಬೇಜಾರಾಗಿದೆ ಸಾಚಾ ತನ್ನೊಬ್ನೇ ಶ್ರೀರಾಮ್ ಚಂದ್ರ ಬಿಂಬಿಸ್ಕೊಂಡ್ ಮಾತಾಡ್ತೇನೆ ಅವನ ಪ್ರತಾಪ್ ಪ್ರತಮ್ ಯಾರ ಅವ್ನಿ ಬಿಟ್ಟು ಮಸ್ಕ ಅವನು ಪ್ರಥಮ ಅದೇ ನಮ್ಮನ್ನ ಹಾಕಿದ್ದ ಹಂಗ್ ಮಾಡ್ಬಿಡ್ತೇವ್ ಹಿಂಗ್ ಮಾಡ್ಬಿಡ್ತೇವ್ ಕೂಡ ಇದ್ ಕೆಲಸ ನೋಡೋನ್ ತಲೆ ಕೆರ್ಸ್ಕೊಳ ಏನೋ ಅವ್ ಜೊತೆ ಕೆಲವರು ಇದ್ರು ನಟರು ನಟಿರು ಚೆನ್ನಾಗಿ ಎಲ್ಲ ಕೆಲಸ ಮಾಡ್ಕೊಂಡ್ ಚೆನ್ನಾಗಿ ಬೆಳ್ಕೊಂಡ್ ಬಂದ್ಬಿಟ್ರು ಅಣ್ಣ ಹಣ ಅನ್ಕೊಂಡ್ ಇದ್ ಮಾಡ್ಕೊಂಡ್ ಬೆಳ್ಕೊಂಡ್ ಬಂದ್ರು ಅವತ್ ಚೆನ್ನಾಗಿತ್ತು ದಶನ್ ಅವರು ದರ್ಶನ್ ಜೊತೆಗೆ ಇಕ್ಕೊಂಡು ಫಿಲಂ ಗಲ್ಸ್ಕೊಂಡ್ ಜೊತೆ ಬೇಕಿಗಳು ಇರ್ತಾರ ಯಾರೋ ಹೀರೋಗಳು ಹೀರೋ ಇನ್ಗಳು ಇವತ್ತೆಲ್ಲೂ ಕಾಣಿಸ್ತಲ್ಲ ಅವರು ಹಾಕಿದ ತಮ್ಮನ್ನು ಕರ್ದ ಟ್ರಯಲ್ ನೋಡ್ಲಿ ಹೇಳ್ಬಿಟ್ಟು ಇದು ಟ್ರಯಲ್ ಏನೇ ಏನೊಂದು ಕೆಲವರು ಏನೋ ಇಡೀ ಕರ್ನಾಟಕದಲ್ಲಿ ನಾಲ್ಕೇ ಜನ ಮಾತಾಡ್ತಾರೆ ಅವ್ರ ವಿರುದ್ಧವಾಗಿ ಅವ್ರಿಗೆ ನೋಡ್ಸ್ತಾ ಇದ್ದೀವಿ ಇವತ್ತೇ ಲಕ್ಷಾಂತರ ಗಾಡಿಗಳು ಹಾಕಿದ್ದಾರೆ ನಂಬರ್ ಆದ್ರೆ ಒಂದ್ ಹಬ್ಬ ಅಭಿಮಾನಿ ಅನ್ಸ್ಕೊಳಕ್ ಏನ್ ಅರ್ಹತೆ ಬೇಕೋ ಇದೆ ಯಾರೋ ಜೊತೆಗೆ ತಿಂದು ಕುಡಿದು ತೇಗಿರೋ ಇವತ್ತು ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಏನು ಆಗಲ್ಲ ಆಯ್ತಾ ಬೆಳಿಗ್ಗೆ ಎದ್ದು ಬುಡ್ಬಿಡ್ಕೆ ಅತ್ತಲ್ಲ ಒಂದ್ ಐದು ಕರೆಕ್ಟ್ ಆಗಿ ಹೇಳ್ತಾನೆ ಇವ್ರ ಹಂಗಲ್ಲ ಬಾಯ್ ಬಿಟ್ಟೆ ಸುಳ್ಳು ಬೆಳ್ಳಿಗಿರೋದೆಲ್ಲ ಹಾಳಲ್ಲ ಉಮಾಪತಿ ಅವ್ರು ಹೇಳೋದಲ್ಲ ನಿಜ ಅಲ್ಲ ಅಲ್ಕೊಬೇಕು ಮಾಪತಿ ಅವ್ರು ಹೇಳಿತ್ತಷ್ಟನೇ ಹೇಳಿಕೆ ಕೊಟ್ಟಿತ್ತು ತಕ್ಷಣ ಇಡೀ ರಾಜ್ಯ ಜನ ಕೇಳ್ಬಿಟ್ಟು ಹೂವನಕೆ ಕಿವಿನಲ್ಲಿ ಯಾರನ್ನೋ ಹೂ ಇಟ್ಕೊಂಡಿಲ್ಲ ಆಯ್ತಾ ಎಲ್ಲಾರು ಅವರವ್ರದ್ದು ವರ್ಚಸ್ ಇರುತ್ತೆ ಏನಂ ಇವತ್ತು ದಶನವ್ರದ್ದು ವರ್ಚಸ್ ನ ಹಾಳ್ ಮಾಡಕ್ಕೆ ಏನೋ ನಾಲ್ಕೈದು ಜನ ಸೇರ್ಕೊಂಡು ದಿನ ನಿತ್ಯ ಟಿವಿನಲ್ಲಿ ಮಾತಾಡ್ತಾರಲ್ಲ ಅವ್ರೂ ಇದೇ ಅವ್ರಿಗೆ ಗೊತ್ತಾಗ್ತಿದೆ ಆಯ್ತಾ ಅಭಿಮಾನಿಗಳ ಲಕ್ಷಾಂತ ಜನ ಗಾಡಿಗೆ ಹಾಕಿದ್ದಾರೆ ಇನ್ನೊಂದು ವಾರ ಹೋಗುತ್ತೆ ಕೋಟಿ ದಾಟುತ್ತೆ ಹಾಕಿನ ಕೈದಿ ನಂಬರ್ ಅನ್ಬಿಟ್ಟು ನಮ್ ಖುಷಿ ರೀ ನೀವೇನು ಹೇಳಿದ್ ತಕ್ಷಣ ಕೇಳ್ಬೇಕನ್ನೋದು ಏನಿದೆ ಏನ್ ನೀವು ತನಿಖಾ ಅಧಿಕಾರಿಗಳ ನೀವು ಆ ನೀವೇ ನ್ಯಾಯಾಧೀಶವರುಗಳ ಇಲ್ಲೇ ತಾನೆ ಆ ಪ್ರಶಾಂತ್ ಸಮಯ ಎಷ್ಟು ನಮಗೂ ಬೇಜಾರಾಗಿದೆ ಒಗ್ದಿ ಒಗ್ಧಿ ಒಗ್ ತನ್ನೊಬ್ನೇ ಸಾಚ ತನ್ನೊಬ್ನೇ ಶ್ರೀರಾಮ್ ತರ ಬಿಂಬಿಸ್ಕೊಂಡು ಮಾತಾಡ್ತಾನೆ ಪ್ರಶ್ನ ಅವ್ರ ಮನೆಗೆ ನೋಡ್ಕೊಂಡ್ಲಿ ಆಯ್ತಾ ನಾನೇನ್ ಕೇಳಿಲ್ಲ ನೀನ್ ಸರ್ಟಿಫಿಕೇಟ್ ಕೊಡಕೆ ಯಾರು ದರ್ಶನ ಸರಿ ಅವರ ಇಲ್ಲ ಸರ್ಟಿಫಿಕೇಟ್ ಕೊಡಕ್ಕೆ ಪ್ರಶಾಂತ್ ಸಮಯ ಯಾರು ಆ ಅವ್ನು ಯಾರು ಅವನ ಪ್ರತಾಪ್ ಪ್ರತಾಪ್ ಯಾರು ಅವನ ಅವನ ಕಾಲಿಪಲ್ಲ ಅವ್ರು ಏನ ಏನ್ ಮಾಡಿದ ಅವನು ಹಂಗೂ ಮಾತಾಡ್ತ ಮಾತಾಡ್ತಾನೆ ಮಾತಾಡ್ತಾರೆ ನಮ್ಗಿ ಫಿಫ್ಟಿ ಫಿಫ್ಟಿ ಮಸ್ಕ ಚಸ್ಕ ಇದ್ದಂಗ್ ಪ್ರಥಮ ಹಾಕಿದ್ ಹಂಗ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೇವೆ ಏ ಅವ್ಕಡೆ ಮಗಿದಂಗಿದ್ದ ನೀ ಕೆಲಸ ನೋಡೋ ನಾವೇನ್ ತಲೆ ಕೆಟ್ಟಲ್ಲೇ ನಾವು ದಾನ ಧರ್ಮ ಒಳ್ಳೆ ಕೆಲಸ ಮಾಡ್ಕೊಂಡ್ ನಾ ಎಲ್ಲಾರು ಊರುಗಳಾಗಿರೋದು ನಿನ್ನಂಗೆ ಕಂಡವ್ರ ಬಗ್ಗೆ ಮಾತಾಡ್ಕೊಂಡಲ್ಲ ಹೆಸರು ಮಾಡ್ತಲ್ಲ ನಾವು ಶಾಲೆ ಹೋರಾಡ್ಕ್ರ ನಾವು ಬಾ ಸರ್ ಏನ್ ಸರ್ ಕಿತ್ ಹಾಕರದು ಏನು ಏನೇ ಕಿತ್ಕೊಂಡಾಗಲ್ಲ ಅವ್ರು ಫ್ರಾನ್ಸ್ ಗಾಡಿ ಮೇಲೆ ಕೀಳಕ್ ಬರ್ತಾವ್ರೆ ಲೇ ಕೇಳಬಹುದು ನಿಮ್ ಮನೆ ನೋಡ್ರಿ ಎಷ್ಟ ಸುಖ ನಿಮ್ ಮನೆಯರ್ಬೋದು ಅವ್ರ ಕೆಲಸನ ನೋಡ್ರು ಅವ್ರನ್ನ ಕಾಪಾಡ್ರ್ರು ತಿಳಿಯುವಂತ ಕೆಲ್ಸ ಯಾರು ಮಾಡಲ್ಲ ಯಾರು ಗೊತ್ತಾ ಇಂತ ನನ್ ಮಕ್ಳು ಒಬ್ರು ಇರ್ತಾರೆ ಮೇಲೆ ಒಂದಷ್ಟು ಜನ ಇರ್ತಾರೆ ಹಂಗೆ ಅವ್ರ ಅಭಿಮಾನಿಗಳು ಮಾಡಕ್ ತರ್ಕೋಕ್ ಆಗ್ತಾನೆ ಉರಿ ಎತ್ಕೊಂತ ಇದೆ ಅದಕ್ಕೆ ಏನ್ ಮಾಡ್ತಾ ನಾನು ಆಗ್ತಿದ್ದೀನಿ ಎಲ್ಲ ಗಾಡಿ ಎಲ್ಲ ಟೀ ಕುಡಿಯೋಕ್ ಹೋಗಿರ್ತೀನಿ ಒಂದ್ ಹ್ ಸೆಕೆಂಡ್ ಮೊಬೈಲ್ ಅಲ್ಲಿ ವೀಯೋ ವಿಡಿಯೋ ಮಾಡ್ಕೊಂಡ್ ಬರ್ತಾರೆ ಅದು ಶೋಭೆ ತರುವಂತ ಕೆಲ್ಸ ಅಲ್ಲಾ ನೀನ್ ಅವ್ ಕೇಳಬಹುದು ದಶ ನೋಡ್ರಾವ್ ಇಂದ ತೆಗಿಯಕ ನಿಮ್ ಕೈಗೊಳ್ಳಲ್ಲ ನಿಮ್ಮ ಅಪ್ಪನ ಕೈಗೆ ಆಗಲ್ಲ ಆಂಜನೇಯ ಹೆಂಗೆ ರಾಮಂದಿ ಇಕ್ಕೊಂಡಿರ್ತಾರೆ ಹಂಗೆ ನಾವು ದಶನ ಅಭಿಮಾನಿ ಇದೆ ಎದ್ ಇಕ್ಕೊಂಡಿರ್ತೀವಿ ಅದನ್ನ ಹಾಕಿರ್ತೀವಿ ನಮ್ ರಥದ ಮೇಲೆ ನೀವು ದಶನ ಅವ್ರದ ಏನು ಆ ರಥನ ತಡಿಯೋಕ್ಕ ಮುಟ್ಟಾಗ ಏನು ಆಗೋಲ್ಲ ತಪ್ಪ ಮಾಡಿದ ಶಿಕ್ಷೆ ಆಗತ್ತೆ ನೀವ್ ಯಾರ ಅದಕ್ಕೆ ಹೇಳಕ್ಕೆ ನೀವೇನು ದೇವರ ನೀವು ಆ ಕರ್ನಾಟಕದಲ್ಲಿ ನೀವ್ ಏನಿದ್ದೀವಿ ನೀವು ಹೇಳಿಕೆ ಕೊಟ್ಟಿರ್ತಾ ತಕ್ಷಣ ಬಿಡಕ್ಕೆ ಏನು ಕರ್ನಾಟಕದ ಜನ ಏನ್ ಕಿವಿಗೆ ಹೋಗಿಕೊಂಡವ್ರ ಏನಾಗುತ್ತೆ ಆಗ್ತೈತೆ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ ಅಂದ್ಬಿಟ್ಟು ಅವ್ರು ಅಭಿಮಾನ ಎಲ್ಲಾ ಕವಲ್ಲ ಮೊದ್ಲು ಅಭಿಮಾನಿ ಇವತ್ತು ಅಭಿಮಾನಿಗಳೇ ಏನೋ ಅವ್ರ ಜೊತೆ ಕೆಲವರು ಇದ್ರು ನಟರು ನಟಿರು ಚೆನ್ನಾಗಿ ಎಲ್ಲ ಇದ್ರು ಹತ್ರ ಕೆಲಸ ಮಾಡ್ಕೊಂಡು ಚೆನ್ನಾಗಿ ಬೆಳ್ಕೊಂಡ್ ಬಂದ್ಬಿಟ್ರು ಅಣ್ಣ ಹಣ ಅನ್ಕೊಂಡ್ ಇದ್ ಮಾಡ್ಕೊಂಡ್ ಬೆಳ್ಕೊಂಡ್ ಬಂದ್ರು ಅವತ್ ಚೆನ್ನಾಗಿತ್ತು ದರ್ಶನ್ ಅವರು ದಶನ್ ಜೊತೆಗೆ ಇಕ್ಕೊಂಡು ಫಿಲಂ ಗೆಲ್ಸ್ಕೊಂಡ್ ಜೊತೆ ಬೆಕಿಟಿಗಳು ಇರ್ತಾರು ಯಾರೋ ಹೀರೋಗಳು ಹೀರೋಯಿನ್ಗಳು ಇವತ್ತೆ ಕಾಣಿಸ್ತಾ ಇಲ್ಲ ಅವ್ರು ಮಾತಾಡೋದಿಲ್ಲ ಎಲ್ಲಿ ಅನ್ಬಿಟ್ ಆತ ಅಭಿಮಾನಿಗಳು ಯಾವ್ದೋ ಕಾಸಿ ಕೊಟ್ಟಬಿಟ್ಟು ಕೊಂಡ್ಕೊಳಕ್ ಆಗಲ್ಲ ಅಭಿಮಾನನ ತಪ್ಪು ಮಾಡಿರ್ಬೋದು ಶಿಕ್ಷೆ ಕೊಡ್ಲಿ ಅದ್ ನಾವು ತಲೆ ಬಗ್ತೀವ್ ಅಭಿಮಾನಿಗಳು ಬೇರೆ ಯಾರೋ ರೋಡ್ ನಾಗ ಹೋಗಲ್ಲ ಹೇಳಿ ನಮ್ಗೆ ತಲೆ ಬಗ್ಸೋಂತದ್ದು ಏನಿಲ್ಲ ಅಭಿಮಾನ ಅಭಿಮಾನ ಇದ್ದೇ ಇರುತ್ತೆ ಇವತ್ತು ಇರುತ್ತೆ ನಾಳೆ ಆಚೆ ಬರ್ತಲ್ಲ ರಥ ರಥ ಬಂದಂಗ ಬರ್ತಾರೆ ಅವಾಗೋ ಅಭಿಮಾನಿಗಳಿರ್ತಾರೆ ಎಲ್ಲ ಹೋಗ್ತಿವ ಅವಾಗಲ್ಲ ನೀವು ಯಾರ ಕರ್ನಾಟಕದಲ್ಲಿ ಯಾರು ಮಾತಾಡ್ತಲ್ಲ ಯಾರೋ ನಾಲ್ಕು ಜನ ಮಾತಾಡ್ತಾವ್ರೆ ಅದ್ ನಾವು ಜಾಸ್ತಿ ತಲೆ ಕೆರ್ಸ್ಕೊಂಡ್ರೆ ಅವ್ರ ಗೊತ್ತು ಕೇಳ್ತೀವಿ ನಂಬರ್ ಒನ್ ಹೊಡಿತಾ ಇರ್ತೀವಿ ಗಾಡಿಗಳ ಮೇಲೆ ಕಾರ್ ಮೇಲೆ ನೋಡ್ಕೊಂಡು ಹೋಯ್ತಾ ಅವ್ರಿ ಅವ್ರೋಡ್ ರೋಡ್ ಅವ್ರು ಯಾರು ಮಾತಾಡ್ತಲ್ಲ ಆಟ ರೋಡ್ ಆಗ ಬಂದ ಅವ್ರು ಅವ್ರು ಯಾರು ಗುಡ್ಸೋದಿಲ್ಲ ಈ ನಂಬರ್ ನಡ್ಕೊಂಡು ಹೋಗಬೇಕವ್ರು ಅದೇ ಅವ್ರಿಗೆ ಗೊತ್ತಾಗ್ತ ಕುಟು